ನಾಲ್ಕು ಅಂಕಕ್ಕೆ ಬರತಕ್ಕಂತಹ ಸಂಭಾವ್ಯ ಪ್ರಶ್ನೆ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕ ರಚನೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೆ ಮುಂಚೆ ಪ್ರಶ್ನೆಯನ್ನು ನೋಡೋಣ. ಕೇಂದ್ರಗಳ ನಡುವಿನ ಅಂತರ ಒಂಬತ್ತು ಸೆಂಟಿಮೀಟರ್ ಇರುವಂತೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಎರಡು ಸೆಂಟಿಮೀಟರ್ ತ್ರಿಜ್ಯಗಳುಳ್ಳ ಎರಡು ವೃತ್ತಗಳನ್ನು ಎಳೆದು ಅವುಗಳಿಗೆ ಒಂದು ಜೊತೆ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕಗಳನ್ನು ಎಳೆಯಿರಿ. ಇದು ಪರೀಕ್ಷೆ ಕೇಳತಕ್ಕಂತಹ ಒಂದು ಸಂಭಾವ್ಯ ಪ್ರಶ್ನೆ. ಒಂದು ನೇರ ಸಾಮಾನ್ಯ ಸ್ಪರ್ಶಕ ಇರುತ್ತೆ ಅಥವಾ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕ, ಇವೆರಡರಲ್ಲಿ ಒಂದು ನಾಲ್ಕು ಅಂಕಕ್ಕೆ ಖಂಡಿತವಾಗಿಯೂ ಕೇಳಬಹುದಾದಂತಹ ಪ್ರಶ್ನೆ ಹಾಗೂ ಸುಲಭದಲ್ಲಿ ಪಡೆಯಬಹುದಾದಂತಹ ಅಂಕಗಳನ್ನು ಪಡೆಯಬಹುದಾದಂತಹ ಪ್ರಶ್ನೆ. ಇದನ್ನು ಮಾಡುವ ಹಂತಗಳನ್ನು ನೋಡ್ಕೊಳ್ಳೋಣ. ಇಲ್ಲಿ ಗಮನಿಸಬೇಕಾದ ಕೇಂದ್ರಗಳ ನಡುವಿನ ಅಂತರ ಒಂಬತ್ತು ಸೆಂಟಿಮೀಟರ್ ಮತ್ತು ತ್ರಿಜ್ಯಗಳು ಮೂರು ಪಾಯಿಂಟ್ ಐದು ಮತ್ತು ಎರಡು ಸೆಂಟಿಮೀಟರ್. ಈಗ ಕೇಂದ್ರಗಳ ಅಂತರ ಎ ಬಿ ಸಮ ಒಂಬತ್ತು ಸೆಂಟಿಮೀಟರ್ ಇರುವಂತೆ ಒಂದು ಗೆರೆಯನ್ನು ಎಳೆಯೋ ಎಳೆಯೋಣ, ಎ ಬಿಯನ್ನು ಎಳೆಯೋಣ. ಈ ಎ ಬಿಂದುವಿನಲ್ಲಿ ಕ್ಯಾಪಿಟಲ್ ಅನ್ನೋ ದೊಡ್ಡ ತ್ರಿಜ್ಯದ ವೃತ್ತ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವಂತೆ ಒಂದು ವೃತ್ತವನ್ನು ಎಳೆಯೋಣ. ಇನ್ನು ಬಿ ಬಿಂದುವಿನಲ್ಲಿ ಚಿಕ್ಕ ತ್ರಿಜ್ಯದ ವೃತ್ತ ಎರಡು ಸೆಂಟಿಮೀಟರ್, ಕ್ಯಾಪ್ ಸ್ಮಾಲ್ ಆರ್ ಅಂತ ತೆಗೆದುಕೊಳ್ಳೋಣ, ಅದನ್ನು ಬಿ ಬಿಂದುವಿನಲ್ಲಿ ಎಳೆಯೋಣ. ಇದು ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ. ಎ ಬಿಂದುವಿನಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ, ಬಿ ಬಿಂದುವಿನಲ್ಲಿ ಎರಡು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ. ಈಗ ನಾವು ಈ ಎರಡು ತ್ರಿಜ್ ವೃತ್ತದ ತ್ರಿಜ್ಯಗಳ ಮೊತ್ತವನ್ನು ಮಾಡಬೇಕು. ಕ್ಯಾಪಿಟಲ್ ಆರ್ ಮತ್ತು ಸ್ಮಾಲ್ ಆರ್ನ ಕೂಡಿಸಬೇಕು. ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಸಿಗುತ್ತೆ. ಈ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತವನ್ನು ಎ ಬಿಂದುವಿನಲ್ಲಿ ಎಳಿಬೇಕು. ಅದು ಕೆಂಪು ಬಣ್ಣದಲ್ಲಿ ಎಳೆಯಲಾಗಿದೆ ಹಾಗೂ ಇದು ಎ ತ್ರಿಜ್ಯದ ಎ ಬಿಂದುವಿನಲ್ಲಿ ಇರತಕ್ಕಂತಹ ತ್ರಿಜ್ಯ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಹೊರಭಾಗದಲ್ಲಿ ಬರ್ತದೆ. ನೇರ ಸಾಮಾನ್ಯ ಸ್ಪರ್ಶಕದಲ್ಲಾದರೆ ಇದೇ ವೃತ್ತ ವ್ಯತ್ಯಾಸವನ್ನು ನಾವು ಮಾಡ್ತೀವಿ, ಅದು ಒಳಗಡೆ ಬರುತ್ತದೆ. ಈಗ ನಾವು ಎ ಬಿಯ ಅರ್ಧಕ್ಕಿಂತ ಹೆಚ್ಚು, ಅರ್ಧ ಅಂದರೆ ನಾಲ್ಕು ಪಾಯಿಂಟ್ ಐದು, ಅದಕ್ಕಿಂತ ಹೆಚ್ಚು ಆರು ಏಳು ಎಷ್ಟು ಬೇಕೇ ತೆಗೆದುಕೊಳ್ಬೋದು. ಅಷ್ಟು ತ್ರಿಜ್ಯವನ್ನು ತೆಗೆದುಕೊಂಡು ಎ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಎರಡು ಮೇಲೆ ಮತ್ತು ಕೆಳಗೆ ಎರಡು ಕಂಸಗಳನ್ನು ಎಳಿಬೇಕು. ಈ ಥರ ಎ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಅದೇ ತ್ರಿಜ್ಯ, ಯಾವುದೇ ಕಾರಣಕ್ಕೆ ತ್ರಿಜ್ಯ ಬದಲಾಯಿಸಬಾರ್ದು. ಬಿ ಅನ್ನು ಕೇಂದ್ರವಾಗಿಟ್ಟುಕೊಂಡು ಆ ಕಂಸಗಳನ್ನು ಕತ್ತರಿಸುವ ಹಾಗೆ ಮತ್ತೆರಡು ಕಂಸಗಳನ್ನು ಎಳಿಬೇಕು, ಪರಸ್ಪರ ಛೇದಿಸುವಂತೆ. ಈ ಛೇದಿಸುವ ಬಿಂದುವನ್ನು ಬಿಂದುವಿನ ಮೂಲಕ ಹಾದು ಹೋಗುವಾಗೆ ನಾವು ಒಂದು ರೇಖೆಯನ್ನು ಎಳೀಬೇಕು. ಅದು ಎ ಬಿಯನ್ನು ಮಧ್ಯ ಬಿಂದುವಿನಲ್ಲಿ ಕತ್ತರಿಸುತ್ತದೆ, ಅಂದರೆ ಅರ್ಧಿಸುತ್ತದೆ. ಅದಕ್ಕೆ ಡಿ ಎಂದು ಆ ಬಿಂದುವಿಗೆ ಹೆಸರಿಸೋಣ. ಡಿ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಈಗ ನಾವು ಒಂದು ವೃತ್ತವನ್ನು ಎಳೀಬೇಕು. ಅದು ಎ ಮತ್ತು ಬಿ ಬಿಂದುಗಳ ಮೂಲಕ ಹಾದು ಹೋಗಲೇಬೇಕು, ಯಾಕಂದರೆ ಇದು ಮಧ್ಯ ಬಿಂದು ಆದರೆ ಹಾದು ಹೋಗಿ ಹೋಗುತ್ತೆ. ಹೋಗುವಂತೆ ಈ ವೃತ್ತವನ್ನು ಎಳಿಬೇಕು. ಈಗ ಈ ಈಗ ಎಳೆದಂತಹ ಈ ವೃತ್ತ ನಾವು ಹೊರಗಡೆ ಮೊತ್ತದಷ್ಟು ದೊಡ್ಡ ವೃತ್ತವನ್ನು ಕೆಂಪು ಬಣ್ಣದಲ್ಲಿ ಎಳೆದಿದ್ದೀವಲ್ವ, ಅದನ್ನು ಎರಡು ಬಿಂದುಗಳಲ್ಲಿ ಕಟ್ ಮಾಡುತ್ತೆ, ಕತ್ತರಿಸುತ್ತದೆ. ಆ ಬಿಂದುವನ್ನು ಹೆಸರಿಸೋಣ. ಒಂದನ್ನು ಕೆ ಅಂತ ಹೆಸರಿಸೋಣ, ಒಂದು ಬಿಂದುವನ್ನು ಕೆಳಗಡೆ ನಾವು ಎಲ್ ಅಂತ ಹೆಸರಿಸೋಣ. ಮುಂದೆ ನಾವು ಕೆ ಮತ್ತು ಎಲ್ಗಳನ್ನು ಎ ಮತ್ತು ಬಿಗಳಿಗೆ ಜೋಡಿಸುವಂತಹ ಕೆಲಸ ಮಾಡಬೇಕು. ಎ ಯನ್ನು ಕೆಗೆ ಜೋಡಿಸಬೇಕು ಹಾಗೂ ಎ ಯನ್ನು ಅದು ನಮ್ಮ ನಾಲ್ಕು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಒಂದು ಬಿಂದುವಿನಲ್ಲಿ ಕತ್ ಕತ್ತರಿಸುತ್ತೆ. ಆ ಬಿಂದುವಿಗೆ ಎಂ ಎಂದು ಹೆಸರಿಸಬೇಕು. ನೆನಪಿಟ್ಕೋಬೇಕು, ಈ ಬಿಂದುವನ್ನು ಎಂ ಎಂದು ಹೆಸರಿಸಬೇಕು.
ಎಯನ್ನು ಎಲ್ಗೆ ಸೇರಿಸೋಣ. ಇದು ಕೂಡ ಈ ವೃತ್ತವನ್ನು ಒಂದು ಬಿಂದುವಿನಲ್ಲಿ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಒಂದು ವೃತ್ತವನ್ನು ಒಂದು ಬಿಂದುವಿನಲ್ಲಿ ಕತ್ತರಿಸ್ತದೆ. ಅಲ್ಲಿಗೆ ನಾವು ಎನ್ ಎಂದು ಹೆಸರಿಸೋಣ. ನೇರ ಸಾಮಾನ್ಯ ಸ್ಪರ್ಶಕಲ್ಲಿ ಮತ್ತು ಇದಕ್ಕೆ ವ್ಯತ್ಯಾಸ ಗಮನಿಸಿ. ಅಲ್ಲಿ ಎಂ ಮತ್ತು ಎನ್ಗಳು ಹೊರಬಿಂದುಗಳಾಗಿದ್ದು ಕೆ ಮತ್ತು ಎಲ್ಗಳು ಒಳಗಡೆಯ ವೃತ್ತಕ್ಕಿತ್ತು. ಇಲ್ಲಿ ಎಂ ಮತ್ತು ಎನ್ಗಳು ಒಳಗಡೆಯ ವೃತ್ತಕ್ಕೆ ಬರ್ತಾ ಇದೆ, ಕೆ ಮತ್ತು ಎಲ್ ಹೊರಗಡೆಯ ವೃತ್ತಕ್ಕೆ ಬರ್ತಾ ಇದೆ. ಮುಂದೆ ನಾವು ಕೆ ಯನ್ನು ಬಿಗೆ ಸೇರಿಸಬೇಕು. ಅದೇ ಥರ ಎಲ್ ಅನ್ನು ಕೂಡ ನಾವು ಬಿಗೆ ಸೇರಿಸಬೇಕು. ನಮ್ಮ ಮುಂದಿನ ಹಂತ ಈಗ ಕೆ ಬಿ ಎಷ್ಟು ಉದ್ದ ಇದೆ ಅಂತ ನೋಡಬೇಕು. ಕೈವಾರದ ಸಹಾಯದಿಂದಲೂ ನೋಡಬಹುದು, ಸ್ಕೇಲ್ ಸಹಾಯದಿಂದಲೂ ನೋಡಬಹುದು. ಅಷ್ಟೇ ಉದ್ದವನ್ನು ಎಂ ಬಿಂದುವಿನಲ್ಲಿ ಇಟ್ಟು ಈ ಬಿಂದು ಚಿಕ್ಕ ವೃತ್ತಕ್ಕೆ ಸ್ಪರ್ಶಕ ಆಗುವಂತೆ ಒಂದು ರೇಖೆಯನ್ನು ಎಳಿಬೇಕು. ಅದು ಕೈವಾರದಲ್ಲಿ ಕೆ ಬಿ ಅಷ್ಟೇ ಉದ್ದ ತೆಗೆದುಕೊಂಡು ಎಂ ಅನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ಕಂಸವನ್ನು ಎಳೆದರೆ ಆ ಕಂಸವನ್ನು ಜೋಡಿಸಿದರೆ ಅದು ಸ್ಪರ್ಶಕ ಆಗುತ್ತೆ. ಎಂ ಈಗ ನಾವು ಬಿ ಇಂದ ಒಂದು ಲಂಬ ಎಳೆದರೆ ಅದು ಅದೇ ಬಿಂದುವಿನಲ್ಲಿ ಬಂದು ಸಂಧಿಸ್ತದೆ. ಅಂದರೆ ಇದು ಒಂದು ಆಯತವಾಗಿ ಮಾರ್ಪಾಡಾಗ್ತದೆ. ಈ ಬಿಂದುವನ್ನು ನಾವು ಪಿ ಅಂತ ಹೆಸರಿಸೋಣ. ಇದೇ ರೀತಿ ಬಿ ಎಲ್ ಅಥವಾ ಎಲ್ ಬಿ, ಕೆ ಬಿ ಎಷ್ಟು ಉದ್ದ ಇದೆ ಅಷ್ಟೇ ಎಲ್ ಬಿ ಉದ್ದ ಇರುತ್ತೆ, ಎಂ ಪಿ ಎಷ್ಟು ಉದ್ದ ಇದೆ ಅಷ್ಟೇ ಇನ್ನೊಂದು ಸ್ಪರ್ಶಕನೂ ಉದ್ದ ಇರುತ್ತೆ. ಕೈವಾರದ ಸಹಾಯ ಅಥವಾ ಅಳತೆ ಪಟ್ಟಿಯ ಸಹಾಯದಿಂದ ನಾವು ಅಷ್ಟೇ ಉದ್ದದ ರೇಖೆಯನ್ನು ಮೇಲ್ಭಾಗದಲ್ಲಿ ತಾಗುವಂತೆ ಎಳಿಬೇಕು. ಅದು ನಾವು ಬಿ ಇಂದ ಒಂದು ಲಂಬ ಎಳೆದರೆ ಅದೇ ಬಿಂದುವಿನಲ್ಲಿ ಸಂಧಿಸ್ತದೆ. ಇವು ಎರಡು, ಈಗ ಎಂ ಪಿ ಮತ್ತು ಇನ್ನೊಂದು ಎನ್ ಕ್ಯೂ, ಇದಕ್ಕೆ ಕ್ಯೂ ಅಂತ ಹೆಸರು ಕೊಡೋಣ. ಎಂ ಪಿ ಮತ್ತು ಎನ್ ಕ್ಯೂಗಳು ಇವು ನಮಗೆ ಬೇಕಾಗಿರತಕ್ಕಂತಹ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕಗಳು. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಕೇಂದ್ರ ಎ ಮತ್ತು ಬಿಗಳು ಈ ಸ್ಪರ್ಶಕದ ಎರಡೂ ಕಡೆಗಿದೆ. ಈ ಇನ್ನೊಂದು ಸ್ಪರ್ಶಕ ಎನ್ ಕ್ಯೂನ ಎರಡು ಬದಿಗಳಿಗೆ ಕೇಂದ್ರಗಳು. ಅಂದರೆ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕ ಅಂದರೆ ಕೇಂದ್ರಗಳು ಸ್ಪರ್ಶಕದ ಎರಡು ಬದಿಗಳಲ್ಲಿ ಇರ್ತದೆ. ಇದು ನೆ ವ್ಯತ್ಯಸ್ತ ಸಾಮಾನ್ಯ ಸ್ಪರ್ಶಕಗಳನ್ನು ಎಳೆಯತಕ್ಕಂತಹ ವಿಧಾನ. ಇದನ್ನು ಅಭ್ಯಾಸ ಮಾಡಬೇಕು, ಮತ್ತೆ ಮತ್ತೆ ಬರೆದು ಬರೆದು ಕಲಿಬೇಕು. ಖಂಡಿತವಾಗಿಯೂ ನಾಲ್ಕು ಅಂಕಗಳನ್ನು ಪಡಿಬೋದು. ಧನ್ಯವಾದ.